ನಮ್ಮ rachitha ram ಹೇಳ್ತಾರಲ್ಲ, ಕಾಲಾಯ ತಸ್ಮೈ ನಮಃ ಅನ್ನಂಗೆ ಅಮ್ಮ ಹೇಳ್ತಾಳೆ, ಕಾಲಾಯ ತಸ್ಮೈ ನಮಃ, ಅದು ಪಂಚಲೈನ್ ಆಗ್ಬಿಟ್ಟಿದೆ ನಮಗೆ. ಬಟ್ ನಂಗೆ ತುಂಬ ಇಷ್ಟ ನಮ್ಮ ಹೆಣ್ಮಕ್ಳು, ನಮ್ಮ ಕನ್ನಡಿಗರ ಹೆಣ್ಮಕ್ಳು ಓಡಾಡಲಿ, ಚೆನ್ನಾಗಿರಲಿ, ಅದೇ ಆದಷ್ಟು ಕ್ರಿಟಿಕ್ಸಿಂದ ಸ್ವಲ್ಪ ದೂರ ಇರಲಿ ಅಂತ ನಾನು ಹೇಳ್ಕೊತೀನಿ. ಯಾಕಂದರೆ ಸಾಕಷ್ಟು ಜನ ಹೆಣ್ಮಕ್ಳು ಮಂಚಕ್ಕೆ ಹೋದ್ರೇ ಹೀರೋಯಿನ್ ಆಗೋದು, ಹೀರೋಯಿನ್ ಆಗಬೇಕು ಅಂದರೆ ಮಂಚಕ್ಕೆ ಹೋಗಲೇಬೇಕು, ಎಲ್ಲರೂ ಅಲ್ಲ, ಬಟ್ ಆ ಒಂದು ಸೆಗ್ಮೆಂಟ್ ಇದೆ. ಸೊ ಇದನ್ನೆಲ್ಲ ಏನು ಮಾಡಬೇಕು? Equally respect is also important. ನಾವು ಪ್ರೈವೇಟ್ ಜೆಟ್ಟಲ್ಲಿ ಓಡಾಡ್ತೀವೋ ರಾಯಲ್ ರೋಲ್ಸ್ ಓಡಾಡ್ತೀವೋ, ಆ ರೆಸ್ಪೆಕ್ಟ್ ಅನ್ನೋದು ಡ್ಯಾಮೇಜ್ ಆಗಬಾರ್ದು ಯಾವತ್ತೇ ಆಗಲಿ. So we'll always stand supporting with females. ಈಗ ನೋಡಿ, ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಬ್ಬ ಅಪೋಸಿಷನ್ ಲೀಡ್ರು ವೇಶ್ಯ ಅಂದಾಗ ನಾವು ನಿಂತ್ಕೊಂಡ್ವಿ. ಸೊ ನಮ್ಮ ಹೆಣ್ಮಕ್ಳು ಯಾರೇ ಆಗಿರ್ಬೋದು, ನಮ್ಮ ಕರ್ನಾಟಕದ ಹೆಣ್ಮಕ್ಳು ಯಾರ ಬಗ್ಗೆನೇ ಮಾತಾಡೋದು ಕೂಡ ನಮ್ಮ ಕೈಲಾದಂಥ ಧ್ವನಿಯನ್ನು ಮಾಡ್ತೀವಿ. rachita ಅವರು ಕೂಡ ನಮ್ಮ ಕರ್ನಾಟಕದ ಒಂದು ಸ್ಟಾರ್ ಅವರು, ನನಗೂ ಕೂಡ ಅದೇ ಭಾವನೆ ಇದೆ. ಬಟ್ ಅದೇ ಸ್ವಲ್ಪ ಕ್ರಿಟಿಕ್ ಕೇಳಿದಾಗ ಬೇಜಾರಾಗ್ತದೆ. ಸೊ ಹಾಗಾಗಿ ಇಲ್ಲ ಮೇಡಮ್, ನಾನು ಯಾರನ್ನ ಇಷ್ಟ ನಾನು ಸಾಧ್ಯವಾದಷ್ಟು ಹೆಣ್ಮಕ್ಳಿಂದ ದೂರ ಇರೋಕ್ಕೆ ಟ್ರೈ ಮಾಡ್ತೀನಿ.
ಮೀಟ್ ಮಾಡಿ ಮಾತಾಡೋ ಪ್ರಯತ್ನ ಮಾಡಿದ್ರು
ನಾವು ಸವಾಸ ಬೇಡ ಮೇಡಮ್. ಯಾಕೆ, we always have that dignity. ಅವ್ರು ಸ್ಟಾರ್ ಸ್ಟಾರ್ ಥರನೇ ಇರಲಿ, ನಾವು ನೋಡ್ತೀವಿ ಅವರನ್ನು ದೂರದಿಂದ. ಬಟ್ ಆ ಡೈಲಾಗ್ಗಳು ಚೆನ್ನಾಗಿ ಇಷ್ಟ ಆಗುತ್ತೆ.
ಸರ್?
ಕಾಲಾಯದ
ಅದೊಂದು ಯೂಶಲಿ ನೀವು ಬಿಟ್ಟಿರಲ್ಲ, ಸ್ಟೋರಿ ಬಂತು ಅಂದ್ರೆ ಒಂದು ಸ್ವಲ್ಪ ಕೆದ್ಕಕ್ಕೆ ಏನಾದರೂ ಟ್ರೈ ಮಾಡಿರ್ತೀರ. ನಿಮ್ಗೆ ಏನಾದರೂ ಗೊತ್ತಾಯ್ತಾ ಏನದು ಪಿಂಪಲ್?
ಗೊತ್ತಿಲ್ಲ ಮೇಡಮ್, ಈಗ ಏನೇನೋ ಹೇಳ್ತಾರೆ. ಈಗ ಜನರಲಾಗಿ ಮಾತಾಡೋಕ್ಕಾದ್ರೆ, in general if you speak about ಅನ್ನೋ politics and film field, ಅವರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಇವರು ನಮ್ಮ ರಾಜಕಾರಣಿಗಳು ವಿಧಾನಸೌಧದಲ್ಲಿ, ಪಾರ್ಲಿಮೆಂಟಲ್ಲಿ ಬೆಳಗ್ಗೆ ಹೊತ್ತು ನಾಟಕ ಮಾಡ್ತಾರೆ, ಫಿಲಮ್ ಫೀಲ್ಡವರು ಓಪನ್ ಆಗಿ ಮಾಡ್ತಾರೆ. ಸೊ ಇಬ್ಬರು ನಾಟಕಧಾರಿಗಳು ಒಂದು ಕಡೆ ಸೇರ್ತಾರೆ. ಸೇರಿದಾಗ ಅವರವರ ವಿಚಾರಗಳು, ಅವರವರ ಏನಾಗುತ್ತೆ ಗೊತ್ತಿರೋದಿಲ್ಲ. ಒಂದಷ್ಟು ಊಹಾಪೋಹಗಳು, ಒಂದಷ್ಟು ರೂಮರ್ಸು ಬರ್ತದೆ. ಸೊ ಮಾರ್ಕೆಟಲ್ಲಿ ಓಡ್ತಾ ಇರ್ತದೆ ಮೇಡಮ್. ಓಡ್ತಾ ಇದ್ದಾಗ ನಮ್ಮ ಕಿವಿಗೆ ಬೀಳ್ತದೆ, ಬಿದ್ದಾಗ ಪ್ರಶ್ನೆ ಮಾಡ್ತೀವಿ. So as simple as it.
ನಿಮ್ಮ ಪ್ರಶ್ನೆಗೆ ಕಾಲಾಯ ತಸ್ಮೈ ನಮಃ ಉತ್ತರ ಬಂತ ಸರ್?
ಅಲ್ಲ, ಅವ್ರು ಹೆಂಗೆ ಹೇಳಿದ್ರು ಮೇಡಮ್, ಯಾರಿಗೆ ಹೇಳಿದ್ರು ಗೊತ್ತಿಲ್ಲ. ಬಟ್ ಅದರ್ವೈಸ್ ಚೆನ್ನಾಗಿತ್ತದು ಆ್ಯಕ್ಚುಲಿ. ಅದು ಪಂಚ್ಲೈನು, ಅದು ಕೂಡ ಮೇಕಪ್ ಗಿಪಪ್ ಏನು ಮಾಡಿರಲಿಲ್ಲ. ಮುಖ ಎತ್ಕೊಂಡು ಮುಖ ತೊಳ್ಕೊಂಡು ಹಂಗೆ ಮಾಡಿಬಿಟ್ರೇನೋ ಅನಿಸ್ತದೆ ಮೋಸ್ಟ್ಲಿ.
ಕಾಲಾಯ ತಸ್ಮೈ ನಮಃ.
ಬಟ್ ಚೆನ್ನಾಗಿತ್ತು, ರಾ ಆರ್ಗ್ಯಾನಿಕ್ ಆಗಿ ಎದ್ದಿದ ತಕ್ಷಣ ಮುಖ ತೊಳ್ಕೊಂಡು, ಮುಖ ತೊಳೆದ್ರೆಲ್ಲ ಗೊತ್ತಿಲ್ಲ, ಹಂಗೆ ಕಾಲಾಯ ತಸ್ಮೈ ನಮಃ ಅಂದರೆ ನಾನಂತೂ ನಕ್ಕಿ 3-4 ದಿವಸ ನಕ್ಕಿದ್ದೀನಿ. ಅದು ನೋಡಿ ನೋಡಿ ನೋಡಿದಾಗೆಲ್ಲ ನಗೋದು. ಯಾರು ಹೇಳ್ತಾ ಇದ್ದಾರೆ ಇದನ್ನು ನನಗೂ ಅರ್ಥ ಆಗಲಿಲ್ಲ.